ನಮಸ್ತೆ ಸ್ನೇಹಿತರೆ, ಕೆಲವೊಂದು ಸರಿ ಈ ಮಷೀನಲ್ಲಿ ಏನಾಗ್ಬಿಡುತ್ತೆ ನೋಡಿ, ಈ ಥರ ಕೆಳಗಡೆ ಬಾಬಿನಲ್ಲಿರೋ ದಾರ ಬರೋದೇ ಇಲ್ಲ ನೋಡಿ. ಈ ಥರ ಸೂಜಿ ಚೇಂಜ್ ಮಾಡಿ ನೋಡಿದ್ವಿ, ಎಲ್ಲ ಮಾಡಿ ನೋಡಿದ್ವಿ, ಆದ್ರೂ ಬರೋದೇ ಇಲ್ಲ ದಾರ. ನೋಡಿ, ದಾರ ಎಷ್ಟು ಕಷ್ಟಪಟ್ಟರೂ ಬರೋದಿಲ್ಲ, ಅಲ್ಲಿ ಸಿಗಾಕೊಳತ್ತೆ. ಇದಕ್ಕೆ ಏನು ಕಾರಣ ಅಂತ ಹೇಳಿ ನೋಡೋಣ, ಮತ್ತು ಇದಕ್ಕೆ ಏನು ಪರಿಹಾರ ಅಂತ ಕೂಡ ನೋಡೋಣ. ಮೊದಲಿಗೆ ನಾವೇನು ಮಾಡ್ತೀವಿ, ಇದನ್ನು ಈ ಪ್ರೆಷರ್ ಫ್ರೂಟ್ ಏನಿದೆ ಅಲ್ವಾ, ಇದನ್ನು ತಗೊಬಿಡ್ಬೇಕು. ಆಮೇಲೆ ಈ ಪ್ಲೇಟ್ ಕೂಡ ತಗೊಂಬಿಡೋಣ, ಈ ಸೂಜಿಯಿಂದ ಕೂಡ ದಾರ ತಕ್ಕೊಬಿಡೋಣ. ಆಮೇಲೆ ನೋಡಿ, ಈ ಥರ ಒಂದು ಸ್ಕ್ರೂ ಡ್ರೈವರಿಂದ ತೊಗೊಂಬಿಡೋಣ. ಇದನ್ನೆಲ್ಲ ತಗೊಂಡ್ಬಿಟ್ಟು ನೋಡಿ, ಇಲ್ಲಿ ಯಾಕೆ ದಾರ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ, ಈ ನೀಡಲ್ ಬಾರ್ ಅನ್ನೋದು ಏನಿದೆ ಇದು ಒಂದೊಂದು ಟೈಮು ದಪ್ಪ ಬಟ್ಟೆ ಹೊಲಿದಾಗ ಮೇಲ್ಗಡೆ ಹೋಗ್ಬಿಟ್ಟಿರತ್ತೆ. ಇದಕ್ಕೇನು ಪರಿಹಾರ ಅಂತ ಹೇಳಿ ನೋಡಿದ್ರೆ, ಈ ಬಾರ್ನ ಏನಿದೆ ಒಂದು ಸ್ವಲ್ಪ ನಾವು ಕೆಳಗಡೆ ಸರಿಸ್ಕೋಬೇಕು. ಇದನ್ನು ಹೇಗೆ ಸರಿಸ್ಕೋಬೇಕು ಅಂತ ಹೇಳಿದ್ರೆ, ನಾವು ಫಸ್ಟು ನೋಡಿ ನೋಡಿ ಈ ಥರ ಮಿಷಿನ್ ಸೈಡಿಗಡೆ ಈ ಪ್ಲೇಟ್ ಇದೆ ಅಲ್ವಾ, ಇದನ್ನು ತಕ್ಕೋಬೇಕು. ನೋಡಿ, ನಾನು ಸ್ಕ್ರೂ ಡ್ರೈವರಲ್ಲಿ ತಕ್ಕೋತಾ ಇದ್ದೀನಿ. ಆಮೇಲೆ ಇಲ್ಲೊಂದು ನೋಡಿ, ಇಲ್ಲೊಂದು ಸ್ಕ್ರೂ ಇದೆ, ಇದನ್ನು ಕೂಡ ತಕ್ಕೊಬಿಡಬೇಕು. ಇಲ್ಲೇ ಸ್ಕ್ರೂ ಇದೆ ನೋಡಿ. ಈ ಥರ ಇಲ್ಲಿ ಈ ನೀಡಲ್ ಬಾರಿನ ಸ್ಕ್ರೂ ಇರುತ್ತೆ ಇದು ನೋಡಿ, ಈ ಸ್ಕ್ರೂ ಇದು ನೋಡಿ ಕರೆಕ್ಟಾಗಿ ಕಾಣ್ತಾ ಇದೆ ಅಲ್ವಾ. ನೋಡಿ, ಇದು ನೀಡಲ್ ಬಾರು, ಇದು ಈ ಬಾರಿನ ಮೇಲಕ್ಕೆ ಇಲ್ಲಿ ನೋಡಿ, ಇಲ್ಲೊಂದು ಸ್ಕ್ರೂ ಕಾಣ್ತಾ ಇದೆ. ಈ ಸ್ಕ್ರೂನ ನಾವು ಸ್ವಲ್ಪ ಲೂಸ್ ಮಾಡ್ಕೋಬೇಕು ಇವಾಗ. ನೋಡಿ, ಒಂಚೂರು ಲೂಸ್ ಮಾಡಿದ್ರೆ ಸಾಕು. ಇವಾಗ ಇದನ್ನು ಒಂದು ಪಾಯಿಂಟ್, ಜಸ್ಟ್ ಒಂದು ಪಾಯಿಂಟನ್ನು ಕೆಳಗಿಳಿಸ್ಕೋಬೇಕು. ನೋಡಿ, ಇವಾಗ ಇದು ಲೂಸ್ ಆಯಿತು ಅಲ್ವಾ. ನೋಡಿ, ಇದನ್ನು ಜಸ್ಟ್ ಒಂದು ಪಾಯಿಂಟ್ ಕೆಳಗಿಳಿಸ್ಕೊಳ್ಳೋಣ. ನೋಡಿ, ಈ ಥರ ಇದನ್ನು ಚೂರು ಕೆಳಗಿಳಿಸ್ಕೊಂಡ್ರೆ ಆಯಿತು. ಆಮೇಲೆ ಮತ್ತೆ ಇದನ್ನು ನಾವು ನೋಡಿ, ಇವಾಗ ಕರೆಕ್ಟ್ ಆಯಿತು. ಇವಾಗ ಇಲ್ಲಿನ ಟೈಟ್ ಮಾಡಿಬಿಡೋಣ ಇದನ್ನು ಮತ್ತೆ. ನೋಡಿ, ಇದನ್ನು ಟೈಟ್ ಮಾಡಿದ್ದಾಯ್ತಲ್ವ. ಇವಾಗ ಚೆಕ್ ಮಾಡ್ಕೊಳ್ಳೋಣ. ಇವಾಗ ನಾನು ಇದಕ್ಕೆ